ಆತ್ಮೀಯರೇ, ನಿಮಗೆ ಶರಣ ಶರಣಾರ್ಥಿ. ನಿತ್ಯ ಹೊಸ ಹೊಸ ವಿಷಯ ತೆಗೆದುಕೊಂಡು ಹೊಸ ಹೊಸ ವಿಡಿಯೋ ಕ್ಲಿಪ್ಗಳೊಂದಿಗೆ ನಿಮ್ಮ ಮುಂದೆ ನನ್ನ ಮುಖವನ್ನು ತೋರಿಸ್ತಾ ಇದ್ದೀನಿ. ಪ್ರಶ್ನೆ ಹಾಕೋದ್ರಿಂದಲೇ ನಮ್ಮ ಜ್ಞಾನ ವೃದ್ಧಿ ಆಗ್ತದೆ. ನನ್ನ ಶಿಷ್ಯರು ತುಂಬ ಪ್ರಶ್ನೆಗಳನ್ನು ಕೇಳ್ತಾನೆ ಇರ್ತಾರೆ ಫೋನ್ಗಳ ಮೂಲಕ ಮತ್ತು ನಮ್ಮ ಕ್ಯಾಂಪುಗಳಲ್ಲಿ ಬಂದಂಥ ಶಿಷ್ಯರು. ಅವಾಗ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ, ಆದರೆ ಅಲ್ಲಿ ಒಂದು ಸೀಮಿತ ಗುಂಪಿಗೆ ಉತ್ತರ ಕೊಟ್ಟಿದ್ದೀನಿ. ಅದನ್ನು ನಿಮ್ಮ ಮುಂದೆ ಹೇಳ್ಕೊಂಡ್ರಪ್ಪ ಅಂದ್ರೆ ಸಾವಿರಾರು ಜನ ನೀವು ನೋಡ್ತೀರ ಅಂತ ತಿಳ್ಕೊಂಡು ಅವರ ಪ್ರಶ್ನೆಗಳನ್ನು ಇಲ್ಲಿ ನಾನು ಹೆಕ್ಕಿ ಹೆಕ್ಕಿ ತೆಗೆದು ಅದಕ್ಕೆ ಉತ್ತರ ಕೊಡಲಿಕ್ಕೆ ನಾನು ಮಾನಸಿಕವಾಗಿ ಸಿದ್ಧವಾಗಿದ್ದೀನಿ. ಒಬ್ಬರು ಕೇಳ್ತಾರೆ, ಗುರುಜಿ ನಮ್ಮ ನಿತ್ಯದ ದಿನಚರಿ ಹೇಗಿರಬೇಕಂತೀರಿ ನೀವು? ಯಾಕಂದರೆ ನಿತ್ಯ ಹಾಗೆ ಹೇಳಬೇಕು, ಹೀಗೆ ಹೇಳಬೇಕು, ಇಷ್ಟೊತ್ತಿಗೆ ಹೇಳಬೇಕು, ಎದ್ದು ಕೂಡ ಇದನ್ನು ಮಾಡಬೇಕಂತ ಹೇಳ್ತಾರೆ. ಅದು ಸ್ವಲ್ಪ ನಮ್ಗೆ ಕನ್ಫ್ಯೂಷನ್ ಉಂಟಾಗತೈತಿ, ಮಾರ್ಗದರ್ಶನ ಮಾಡಿರಿ ಅಂತ ಹೇಳ್ಕೊಂಡು. ಸತ್ಯ ಅದು. ಒಂದು ತಿಳ್ಕೋರಿ, ರಾತ್ರಿ ಮಲಗಿರ್ತೀವಲ್ಲ, ಈ ದೇಹ ಅನ್ನೋದೊಂದು ಗಾಡಿ. ಹೆಂಗೆ KSRTC ಬಸ್ಗಳನ್ನ ಒಂದು ಡೆಸ್ಟಿನಿಗೆ ಮುಟ್ಟಿದ ತಕ್ಷಣ, ಡೆಸ್ಟಿನೇಷನ್ಗೆ ಮುಟ್ಟಿದ ತಕ್ಷಣ ಅವ್ನು ಡಿಪೋಗೆ ಹೋಯ್ತಾರಲ್ಲ, ಹಂಗೆ ಈ ಗಾಡಿನೂ ಬೆಡ್ರೂಮ್ ಎಂಬ ಡಿಪೋಗೆ ಒಯ್ದು ರೆಸ್ಟ್ ಕೊಡಬೇಕು ಅದಕ್ಕೆ. ಈ ಬಾಡಿ ಅನ್ನೋದೊಂದು ಗಾಡಿ, ಒಂದಿಷ್ಟು ರೆಸ್ಟ್ ಬೇಕು ಅದಕ್ಕೆ. ಕಂಟಿನ್ಯೂಸ್ಲಿ ಓಡಿಸಿದ್ರೆ ಹೆಂಗೆ? ಆದ ಕಾರಣ ನೀವು ರಾತ್ರಿ ಮಲಗ್ತಿರಲ್ಲ, ಇದು ಈ ಗಾಡಿಗೆ ರೆಸ್ಟ್ ಕೊಡ್ತಾ ಇದ್ದೀರಿ. ಯೋಗಿಗಳು ಹೇಳ್ತಾರೆ, ಜನನ ಮರಣ ಎಲ್ಲಿ ಬೇರಿಲ್ಲ ಕಾಣಿರೋ, ರಾತ್ರಿ ಏನು ಮಲಗ್ತೀರಿ ಅದೇ ಮರಣ. ರಾತ್ರಿ ಮಲಗಿದರೆ ಅದೇ ಮರಣ, ಬೆಳಗ್ಗೆ ಎದ್ದೊಡನೆ ಅದೇ ಜನನ ಅಂತಿಕೊಂಡು ನಿತ್ಯ ನೀವು ಸಾಯ್ತೀರಿ. ಮಲ್ಕೊಂಡಾಗ ಮತ್ತೇನಿರ್ತೀರಿ? ನಿತ್ಯ ನೀವು ಸಾಯ್ತೀರಿ, ನಿತ್ಯ ನೀವು ಹುಡ್ತೀರಿ, ಕೊನೆಗೊಮ್ಮೆ ಪರ್ಫೆಕ್ಟ್ಲಿ ಪೂರ್ಣ ಸಾಯ್ತೀರಿ ಅಷ್ಟೆ. ಸೊ ಬೆಳಗ್ಗೆ ರಾತ್ರಿ ಬೇಗ ಮಲ್ಕೊಂಡ್ರೆ ಬೇಗ ಏಳ್ತೀರಿ. ಇವತ್ತು ನಮ್ಮ ದೈನಂದಿನ ಶೈಲಿ ಚೇಂಜ್ ಆಗಿಬಿಟ್ಟದ. ಬ್ರಾಹ್ಮಿ ಮುಹೂರ್ತ ಏಳಬೇಕು, ಸಾಧನ ಮಾಡ್ಕೋಬೇಕು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತದ, ಖರೆ ಅದು ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಲೇಟಾಗಿ ಮಲಗುವಿಕೆ, ಕೆಲವೊಂದು ರಾತ್ರಿ ಪಾಳಿ ಡ್ಯೂಟಿ ಮಾಡ್ತಾರೆ. ಹೀಗಾಗಿ ನಮಗೂ ಏನೂ ಹೆಚ್ಚಿಗೆ ಹೇಳಲಿಕ್ಕೆ ಆಗೋದಿಲ್ಲ. ರಾತ್ರಿ ಬೇಗ ಮಲಗಿರಂತೆ ನಾವು ಅಂಥವ್ರಿಗೆ ಹೆಂಗೆ ಹೇಳಬೇಕು? ಟೋಟಲಿ ಉಳ್ಕಿದವ್ರಿಗೆ, ಅಂಥವ್ರನ್ನ ಬಿಟ್ಟು ಉಳ್ಕಿದವ್ರು ರಾತ್ರಿ ಬೇಗ ಮಲ್ಕೊಳ್ಳಿ. ಬೇಗ ಮಲ್ಕೊಂಡು 9 ಗಂಟೆಗೆ, ಕನಿಷ್ಠ 9 ಗಂಟೆಗೆ ಮಲಗಬೇಕು ಕನಿಷ್ಠ.
7 ಗಂಟೆಗೆ ಊಟ ಮಾಡಬೇಕು, 2 ತಾಸು ಡಿಫ್ರೆನ್ಸ್ ಕೊಟ್ಟು 9 ಗಂಟೆಗೆ ಮಲಗಬೇಕು. ಇದು ಶಾಸ್ತ್ರ. 9 ಗಂಟೆಗೆ ಮಲಗಿ 4 ಗಂಟೆ, 3ರಿಂದ 4 ಗಂಟೆ ಏಳಬೇಕು ಅಂತದ. ಸ್ವಲ್ಪ 50-60 ವಯಸ್ಸಿನ ಆಸುಪಾಸಿನವ್ರಿಗೆ 6 ತಾಸು ನಿದ್ದೆ ಸಾಕ್ರಿ. ಓಕೆ, ಎದ್ದೇಳ್ತೀರಿ. ಎದ್ದು ಎದ್ದ ತಕ್ಷಣ ನೀವೇನು ಮಾಡಬೇಕು? ಈ ಎರಡು ಬೆರಳನ್ನು ಮೂಗಿನ ಮುಂದೆ ಹಿಡ್ಕೊಳ್ಳಿ. ಮೂಗಿನ ಮುಂದೆ ಹಿಡ್ಕೊಂಡು ನಿಮ್ಮ ಉಸಿರಾಟದ ಗತಿ ಯಾವ ಹೊರಳೆ ಜಾಸ್ತಿ ಅದ ನೋಡಿ, ಯಾವ ಹೊರಳೆಯೊಳಗೆ ಜಾಸ್ತಿ ಅದನ್ನು ನೋಡ್ಕೊರಿ. ಹೌದಾ? ಖಂಡಿತವಾಗಿಯೂ ಈ ಎರಡು ಹೊರಳೆಗಳೊಳಗೆ ಉಸಿರಾಟ ನಡೀತಿದ್ರು ಕೂಡ ನಾವು ಯಾರೂ ಗಮನಿಸಿಲ್ಲ. ಪ್ರತಿ 50 ನಿಮಿಷಕ್ಕೊಮ್ಮೆ, 50-51 ನಿಮಿಷಕ್ಕೊಮ್ಮೆ ಅದು ಚೇಂಜ್ ಆಗ್ತಾ ಇರ್ತದೆ. ಹೌದಾ? ಹೆಂಗೆ ಚೇಂಜು? ಒಂದು ಒತ್ತಡ ಕಮ್ಮಿ ಆಗ್ತದೆ, ಒಂದು ಒತ್ತಡ ಹೆಚ್ಚಾಗ್ತದೆ. ಸಮನಾಗಿ ಒತ್ತಡ ಇರುವುದೇ ಇಲ್ಲ. ಸಮನಾಗಿ ಒತ್ತಡ ಇರೋದು 3 ಕಾಲದೊಳಗೆ ಮಾತ್ರ. ಯಾವಾಗ ಯಾವಾಗ? ಸಂಧ್ಯಾಕಾಲದೊಳಗೆ, ಮಧ್ಯಾಹ್ನ ಕಾಲದೊಳಗೆ ಮತ್ತು ಬ್ರಾಹ್ಮಿ ಕಾಲದೊಳಗೆ. ಅದಕ್ಕೆ ತ್ರಿಸಂಧ್ಯಾ ಅಂತಾರೆ. ಅದಕ್ಕೆ ತ್ರಿಸಂಧ್ಯಾದೊಳಗೆ ಸಾಧನ ಮಾಡಿಕೊಂಡ್ರೆ ಸಿದ್ಧಿ ಆಗ್ತದೆ ಅಂತ ತಿಳ್ಕೊಂಡು ಈ ತ್ರಿಸಂಧ್ಯಾ ಕಾಲ ಬಿಟ್ಟು ಉಳುಕಿದ ಕಾಲದೊಳಗೆ ಪ್ರತಿ 50 ನಿಮಿಷಕ್ಕೊಮ್ಮೆ ಸ್ವಿಚ್ ಆಗ್ತಿರ್ತದೆ. ಇದು ಏನು ಚೇಂಜ್ ಆಗ್ತಿರ್ತದೆ ಅದು. ಹೌದಾ? ಅದಕ್ಕೆ ಬೆಳಗ್ಗೆ ಎದ್ದು ಕೂಡಲೇ ನೀವು ನೋಡ್ಕೊಳ್ಳಿ. ಹಿಂಗೆ ಮೂಗಿನ ಮುಂದೆ ಎರಡು ಬೆರಳು ಹಿಡಿದು 3-4 ಸಲ ಉಸಿರಾಟ ಮಾಡಿರಿ. ಯಾವ ಹೊರಳೆಯೊಳಗೆ ಒತ್ತಡ ಜಾಸ್ತಿ ಇದೆಯೋ ಆ ಪಾದವನ್ನು ಮಲಗಿರ್ತೀರಿ, ಕೆಳಗೆ ಕಾಲಿಡಬಾರ್ದು. ಇನ್ನು ಎದ್ದು ಕೂಡಲೇ ಮೊಟ್ಟ ಮೊದಲ ಕೆಲಸ ಭೂಮಿ ಮೇಲೆ ಕಾಲಿಡ್ತೀರಿ. ಹೌದಾ? ಭೂಮಿ ಮೇಲೆ ಕಾಲಿಡುವ ಮುನ್ನ ಕಾಟ್ನಿಂದ ಭೂಮಿ ಮೇಲೆ ಕಾಲಿಡ್ತಿರಲ್ಲ, ಯಾವ ಹೊರಳಿಯೊಳಗೆ ಉಸಿರಾಟದ ಗತಿ ಜಾಸ್ತಿ ಅದನೋ, ಸ್ವರ ಅಂತೀವಿ ನಾವು ಅದಕ್ಕೆ. ಹೌದಾ? ಯಾವ ಸ್ವರ ಜಾಸ್ತಿ ಇದೆಯೋ ಅದೇ ಕಾಲನ್ನು ಮೊಟ್ಟ ಮೊದಲಿಗೆ ಭೂಮಿ ಮೇಲಿಡಬೇಕು. ಆಮೇಲೆ ಮತ್ತೊಂದು ಕಾಲಿಡಬೇಕು. ಇದು ನಿಮಗೆ ಮೂಢನಂಬಿಕೆ ಅಂತೀರಿ ಗ್ಯಾರಂಟಿ, ಇದೆ ಅಂತದ್ದು ಸುಳ್ಳು ಅಂತಿಕೊಂಡು ಅಂತೀರಿ. ಬಟ್ ಇದಕ್ಕೊಂದು ವಿಜ್ಞಾನ ಅದ, ಸ್ವರ ವಿಜ್ಞಾನ ಅಂತಾರೆ. ನೀವು ಒಪ್ಪರಿ ಬಿಡ್ರಿ, ಇದರಿಂದಲೇ ಶುಭಗಳಿಗೆ ಶುರು ಆಗುತ್ತೆ ನಿಮಗೆ. ಯಾವ ಗತಿಯೊಳಗೆ ಯಾವುದು ಹೆಚ್ಚು ಗತಿಯೊಳಗೆ ಉಸಿರಾಟ ನಡೆದದೋ ಅದೇ ಭಾಗ ನೆನಪಿಡಿ. ಎಡಭಾಗಕ್ಕೆ ಉಸಿರಾಟ ಜಾಸ್ತಿ ಇತ್ತಪ್ಪ ಅಂತಂದ್ರೆ, ಗತಿ ಜಾಸ್ತಿ ಇತ್ತಪ್ಪ ಅಂದ್ರೆ ಎಡಪಾದವನ್ನು ಭೂಮಿ ಮೇಲಿಡಿ. ಬಲ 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 ಹೊರಳೆಯ ಉಸಿರು ಜಾಸ್ತಿ, ಗತಿ ಜಾಸ್ತಿ ಇತ್ತಪ್ಪ ಅಂದ್ರೆ, ಒತ್ತಡ ಜಾಸ್ತಿ ಇದ್ರೆ ಆ ಬಲ ಪಾದವನ್ನು ಭೂಮಿ ಮೇಲಿಡಿ. ಆಮೇಲೆ ಎರಡು ಕಾಲಿಡಿ. ಎರಡು ಕಾಲಿಟ್ಟು ಕಣ್ಣು ಮುಚ್ಚಿಕೊಂಡು ಪರಮಾತ್ಮನನ್ನು ಧ್ಯಾನಿಸಿ. ನೀವು ನಂಬಿದ ಪರಮಾತ್ಮನನ್ನು ಧ್ಯಾನಿಸಿ. ದೇವರ, ನಾವು ಮಲ್ಕೊಂಡಿದ್ದೀವಿ, ನಿನ್ನ ಕರುಣೆಯಿಂದ ರಾತ್ರಿ ನಿದ್ದೆ ಮಾಡಿ, ಡಿಸ್ಟರ್ಬೆನ್ಸ್ ಇರ್ತದೆ ಅಂತೂ ನಿದ್ದೆ ಮಾಡಿ ಬೆಳಗ್ಗೆ ಎದ್ದೀವಿ, ಅದಕ್ಕೆ ನಿನಗೆ ಋಣಿಯಾಗಿದೆ ತಂದೆ ಅಂತ. ಯಾತಕ್ಕೆ ಹಿಂಗೆ ಹೇಳಬೇಕಂದ್ರೆ, ರಾತ್ರಿ ಮಕ್ಕೊಂಡಲ್ಲ ಎಷ್ಟೋ ಮಂದಿ ಸತ್ತದ್ದು ನೋಡಿರಿ ನೀವು, ಗೊಟಕ್ಕಂದಿದ್ದು ನೋಡಿರಿ ನೀವು. ಕನಿಷ್ಠ ನೀವು ಬೆಳಗ್ಗೆ ಎದ್ರಲ್ಲ, ಬೆಳಗ್ಗೆ ಎದ್ದ ಕೂಡ ಜನನ ಅಂತ ಹೇಳ್ತೀವಲ್ಲ, ಬೆಳಗ್ಗೆ ಎದ್ದದ್ದಕ್ಕೆ ಅವು ಎಬ್ಸಿದ್ದಕ್ಕೆ, ಪರ್ಮನೆಂಟ್ ಅಲ್ಲೇ ಮಕ್ಕೊಂಡಿದ್ರೆ ಏನು ಮಾಡ್ತಿದ್ರಿ? ಎಬ್ಸಿದ್ದಕ್ಕೆ ದೇವರ ನಿನಗೆ ಹೇ ಕರುಣಾಕರ, ನಿನಗೆ ಶರಣ ಶರಣಾರ್ಥಿ ತಂದೆ ಅಂತ ಹೇಳಿಕೊಂಡು ಇವತ್ತಿನ ನನ್ನ ದಿನ ಮಂಗಲಮಯವಾಗಿದೆ, ಶುಭಕರವಾಗಿದೆ, ನಿನ್ನ ಶ್ರೀರಕ್ಷೆ ಸದಾ ನನ್ನ ಮೇಲಿದೆ. ಮೂರು ವಾಕ್ಯಗಳನ್ನು ಹೇಳ್ಕೊಳ್ಳಿ, ಪರಮಾತ್ಮನನ್ನು ಧ್ಯಾನಿಸಿಕೊಳ್ಳಿ ಎಬ್ಸಿದ್ದಕ್ಕೆ. ಆನಂತರ ಇವತ್ತಿನ ದಿನದ ಶುಭ ಕೋರಿ ಅವನನ್ನು ಕೇಳ್ಕೊಳ್ಳಿ. ಇಷ್ಟು ಮಾಡಿದರೆ ಮುಂದೆ ಏನು ಮಾಡಿದರೆ ಸಕ್ಸಸ್ ಆಗ್ತದೆ. ಆಮೇಲೆ ಬೇಕಾದ್ರೆ ಒಂದಿಷ್ಟು ಬೆಚ್ಚಗಿನ ನೀರೊಳಗೆ ಒಂದು ಅರ್ಧ ಲಿಂಬೆಹಣ್ಣು 2 ಚಮಚ ಜೇನುತುಪ್ಪ ಹಾಕ್ಕೊಂಡು, ಬೆಚ್ಚಗಿನ ನೀರು, ಸುಡುಸು ನೀರಲ್ಲ, ಬೆಚ್ಚಗಿನ ನೀರೊಳಗೆ ಅರ್ಧ ಲಿಂಬೆಹಣ್ಣು 2 ಚಮಚ ಜೇನುತುಪ್ಪ ಹಾಕ್ಕೊಂಡು ಕುಡಿದು ವಾಕ್ ಮಾಡಿರಿ. ಹೌದಾ? 20 ನಿಮಿಷದಿಂದ 30 ನಿಮಿಷ ವಾಕ್ ಮಾಡಿರಿ. ಮುಂದೆ ಬೇಕಾದ್ದು ಮಾಡಿರಿ, ಎಲ್ಲ ಶುಭಕರ ಆಗ್ತದೆ. ಮನಸ್ಸು ಶರೀರ ಸದೃಢವಾಗಿರ್ತದೆ, ಆರೋಗ್ಯದಿಂದ ಇರ್ತದೆ, ಹೆಚ್ಚು ಕ್ರಿಯಾಶೀಲ ಇರ್ತದೆ. ಹೀಗೆ ನಿಮ್ಮ ದಿನಚರಿ ಮುಂದುವರಿಯಲಿ. ಆದ್ಮೇಲೆ ಗೊತ್ತಾಯ್ತಲ್ಲ, ನಿತ್ಯ ದೈನಂದಿನ ದಿನಚರಿ ಹೀಗಿರಬೇಕು ಅಂದ್ರೆ ನಾವು ಇಡೀ ದಿವಸ ನಾವು ಆಲಸ್ಯತನದಿರದೆ ಆ್ಯಕ್ಟಿವ್ ಆಗಿರ್ತೀವಿ. ಇಲ್ದಿದ್ರೆ ಇವತ್ತಿನ ಕೆಲಸ ನಾಳೆ ಮಾಡಿರತ್ತಾಳ, ನಾಡ್ದು ಮಾಡಿರತ್ತಾಳ, ಅಲ್ಲಿ ನಾಳೆ ಹೋದ್ರೆ ಆತ್ತಾಳ, ಹಿಂಗೆ ಮುಂದಕ್ಕೆ ಹಾಕುವಂತ ಹೋಗ್ತೀವಿ. ಅಂಥ ಆಲಸ್ಯತನದ ಪ್ರವೃತ್ತಿ ಬೆಳಗ್ಗೆ ಎದ್ದು ಕೂಡ ಬಂತಪ್ಪ ಅಂದ್ರೆ ಇಡೀ ದಿನ ಮಂಕಾಗಿರ್ತೀರಿ. ನೋಡಿ, ಈ ಬದುಕು ಅನ್ನೋದು ಮತ್ತೆ ವಾಪಸ್ ಬರದಂಥ ಒಂದು ನಡಿಗೆ. ಹೌದಾ? ವಾಪಸ್ ಬರದೆ ಒನ್ ವೇ ಟ್ರಾಫಿಕ್ ಇದು, ಒನ್ ವೇ, ಯೂ ಟರ್ನ್ ಇಲ್ಲ, ರಿಟರ್ನ್ ಜರ್ನಿ ಇಲ್ಲ. ಹೋಗ್ತಾನೇ ಇರೋದು, ಹೋಗ್ತಾನೇ ಇರೋದು, ಹೋಗ್ತಾನೇ ಇರೋದು, ಹೋಗ್ತಾನೇ ಇರ್ತೀರಿ. ಎಲ್ಲಿ ಹೋಗ್ತೀರಪ್ಪ ಅಂತ.